ನಮಸ್ತೆ ಎಲ್ಲರಿಗೂ ಶ್ರಾವಣ ಮಾಸದ ಶುಭಾಶಯಗಳು. ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬರ್ತಾ ಇದೆ ಅಲ್ಲ, ನೀವೆಲ್ಲರೂ ಕೂಡ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮನೇನ ಯಾವ ರೀತಿ ಸ್ವಚ್ಛ ಮಾಡ್ಕೊಂಡ್ರಿ, ಹಾಗೆ ವರಮಹಾಲಕ್ಷ್ಮಿ ಹಬ್ಬದ ಆಚರಣೆನ ನೀವೆಲ್ಲರೂ ನಿಮ್ಮ ನಿಮ್ಮ ಮನೆಗಳಲ್ಲಿ ಯಾವ ರೀತಿ ಆಚರಿಸ್ತೀರಾ ಅನ್ನೋದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ಮರೆಯದೇ ತಿಳಿಸಿ. ನಾವು ಇರುವಂತಹದ್ದು ಬಾಡಿಗೆ ಮನೆಯಲ್ಲಿ. ನಾವು ಇರುವ ಮನೆಯನ್ನು ಬಿಟ್ಟು ಇನ್ನೊಂದು ಮನೆಗೆ ಹೋಗುವಂತಹ ಅವಶ್ಯಕತೆ, ಅನಿವಾರ್ಯತೆ ಎರಡೂ ಕೂಡ ಇದ್ದಿದ್ರಿಂದ ನಾವು ಹೋಗುವಂತಹ ಮನೆ ಓನರ್ ನಮಗೆ ಕೆಲಸದವರನ್ನ ಕಳಿಸಿ ನಿಮಗೆ ಹೇಗೆ ಸ್ವಚ್ಛ ಮಾಡಿಸ್ಕೋಬೇಕು ಹಾಗೆ ಸ್ವಚ್ಛ ಮಾಡಿಸ್ಕೊಳ್ಳಿ ಅಂತ ಹೇಳಿದ್ದಕ್ಕೆ ಮನೇನ ಸ್ವಚ್ಛ ಮಾಡಿಸ್ಕೊಂಡಿದ್ದು ಕೂಡ ಆಯಿತು. ನಂತರ ಶ್ರಾವಣ ಮಾಸದ ಶುಕ್ರವಾರದಲ್ಲಿ ಗಂಗೆಯ ಜೊತೆಗೆ ನನ್ನ ಆರಾಧ್ಯ ದೈವ ರಾಯರೊಡನೆ ಮನೆ ಗೃಹ ಪ್ರವೇಶ ಮಾಡಿದ್ದು ಕೂಡ ಆಯಿತು. ಮೊದಲಿಗೆ ಸಂಕಷ್ಟ ನಿವಾರಕ ವಿಘ್ನ ವಿನಾಯಕನಿಗೆ ವಂದಿಸುತ್ತಾ ಎಲ್ಲರಿಗೂ ಕೂಡ ಆಯುಸ್ ಆರೋಗ್ಯವನ್ನು ಕೊಟ್ಟು ಕಾಪಾಡು ತಂದೆ, ಹಾಗೆ ಬರುವಂತಹ ಎಲ್ಲ ಸಂಕಷ್ಟಗಳನ್ನು ಎದುರಿಸುವ ಸ್ಥೈರ್ಯ ಧೈರ್ಯವನ್ನು ಕೊಟ್ಟು ಕಾಪಾಡು ಎಂದು ಕೇಳುತ್ತಾ ಮನೆಯಲ್ಲಿ ಹಾಲು ಕಿಸುವಂತಹ ಶಾಸ್ತ್ರವೂ ಕೂಡ ನೆರವೇರಿತು. ನಾವು ಇರುವಂತಹ ಜಾಗ ಗುಡಿಸಲೇ ಆಗಲಿ, ಸ್ವಂತದ್ದೇ ಆಗಿರಲಿ, ಅರಮನೆಯೇ ಆಗಿರಲಿ, ಬಾಡಿಗೆ ಮನೆಯೇ ಆಗಿರಲಿ, ನಾವು ಇರುವಷ್ಟು ದಿನಗಳ ಕಾಲ ಅದು ನಮ್ಮ ಸ್ವಂತದ್ದೇ ಆಗಿರುತ್ತೆ. ಇದರ ನಡುವೆ ಕೆಲವರು ಹೇಳ್ತಾರೆ, ನಿಮ್ಮದೇನು ಬಿಡ್ರಪ್ಪ, ಯಾವುದೇ ಯೋಚನೆ ಇಲ್ಲದೆ ಇರೋ ಅದ್ಧೂರಿ ಜೀವನ ಅಂತ. ನೀವು ಅಂದ್ಕೊಳ್ಳೋ ಹಾಗೆ ಇದು ಅದ್ಧೂರಿ ಜೀವನ ಅಲ್ವೇ ಅಲ್ಲ. ನನ್ನ ಪ್ರಕಾರ ಅದ್ಧೂರಿ ಅಂತ ಕೇಳೋದೇ ಆದರೆ ನೀವು ಕೈ ಹಿಡಿದು ಕರೆದುಕೊಂಡು ಬರುವಂತಹ ನಿಮ್ಮ ಧರ್ಮಪತ್ನಿನ ಎಲ್ಲರ ಎದುರು ಎಷ್ಟು ಅದ್ಧೂರಿಯಾಗಿ ತಾಲಿ ಕಟ್ಟಿ ಕರ್ಕೊಂಡು ಬರ್ತೀರಾ ಅನ್ನೋದು ಮುಖ್ಯವಾಗಲ್ಲ. ನಿಮ್ಮ ಧರ್ಮಪತ್ನಿನ ಜೀವನ ಪರ್ಯಂತ ಎಷ್ಟು ಅದ್ಧೂರಿಯಾಗಿ ನೋಡ್ಕೊಳ್ತೀರಾ ಅನ್ನೋದು ಜೀವನದಲ್ಲಿ ತುಂಬಾ ಮುಖ್ಯವಾಗಿರುತ್ತೆ. ಇದರ ನಡುವೆ ನನ್ನ ಜೀವನವನ್ನು ಕುರಿತು ಪ್ರಶ್ನಿಸುವ ಕೆಲವು ವ್ಯಕ್ತಿಗಳಿಗೆ DVGಯವರ ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಓರ್ವನೇ ನಿಲುವೆ ನೀನು ಉತ್ಕಟ ಕ್ಷಣಗಳಲ್ಲಿ, ಧರ್ಮ ಸಂಕಟಗಳಲ್ಲಿ, ಜೀವ ಸಮರದಲ್ಲಿ, ನಿರ್ವಾಣ ದೀಕ್ಷೆಯಲ್ಲಿ, ನಿರ್ಣಯ ಘಟ್ಟದಲ್ಲಿ, ನಿರ್ಮಿತ್ತ ನೀನಿರಲು ಕಲಿ ಮಂಕುತಿಮ್ಮ. ಇದರ ಕುರಿತಾದ ನಿಮ್ಮ ಅನಿಸಿಕೆ ಹಾಗೆ ಅಭಿಪ್ರಾಯಗಳನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.